ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to our channel. ಇವತ್ತು ನಾನು ಹೆಲ್ದಿಯಾಗಿರುವಂತಹ ಅಲಸಂದೆ ಕಾಳಿನ ಸಾಂಬಾರನ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಿದ್ದೇನೆ. ಮೊದಲಿಗೆ ನಾವು ಈ ಅಲಸಂದೆ ಕಾಳನ್ನು ಒಂದು ಎರಡು ಗಂಟೆಗಳಷ್ಟಾದರೂ ನೀರಲ್ಲಿ ನೆನೆ ಇಡಬೇಕು. ಸೊ ಅದು ಚೆನ್ನಾಗಿ ಸಾಫ್ಟಾಗಿ ಬರ್ತದೆ. ಆನಂತರ ಅದನ್ನು ಬೇಯಿಸ್ಕೊಳ್ಳೋದು.
ನೋಡಿ ವೀಕ್ಷಕರೇ, ಅಲಸಂದೆ ಬೀಜ ನೋಡಿ ಒಳ್ಳೆ ನೆಂದು ತಯಾರಾಗಿದೆ. ಸುಮಾರು ಎರಡು ಮೂರು ಗಂಟೆ ಇದನ್ನು ನೆನೆಸಿಟ್ಟು ನಂತರ ಬೇಯಿಸಬೇಕು. ಈಗ ಇದನ್ನು ಕುಕ್ಕರ್ನಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೇನೆ. ಇದೀಗ ಎರಡು ಸೀಟಿ ಆಗಲಿ ಕುಕ್ಕರ್ನಲ್ಲಿ. ನೋಡಿ ವೀಕ್ಷಕರೇ, ಕುಕ್ಕರ್ನಲ್ಲಿ ನಾನು ಎರಡು ಸೀಟಿ ಮಾಡಿದೆ. ಸೊ ವೀಕ್ಷಕರೇ, ಈಗ ನಾವು ಗ್ರೇವಿಗೆ ಬೇಕಾಗುವಂಥ ಮಸಾಲೆನ ತಯಾರು ಮಾಡುವ. ಮೊದಲಿಗೆ ಪ್ಯಾನ್ನ ಬಿಸಿಗೆ ಇಟ್ಟು ನಾನು ಎಣ್ಣೆ ಸೇರಿಸ್ತಾ ಇದ್ದೇನೆ. ಒಂದು ಚಮಚದಷ್ಟು ಜೀರಿಗೆನ ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು ಸೋಂಪು ಕಾಳು, ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ. ಇದಕ್ಕೆ ಹೆಚ್ಚಿಟ್ಟಂತಹ ಶುಂಠಿ ಮತ್ತು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೇನೆ. ಈಗ ಹೆಚ್ಚಿಟ್ಟಂಥ ಈರುಳ್ಳಿ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಬಾಡಿಸಿದ್ರೆ ಸಾಕು, ಈರುಳ್ಳಿ ಏನು ಕೆಂಪಾಗೋ ತನಕ ಹುರಿಬೇಕು ಆ ಥರ ಏನಿಲ್ಲ, ಸ್ವಲ್ಪ ಇದು ಬಾಡಲಿ. ಇವಾಗ ಇದಕ್ಕೆ ಉದ್ದಕ್ಕೆ ಹೆಚ್ಚಿಟ್ಟಂಥ ಒಂದು ಟೊಮೆಟೊನ ಸೇರಿಸ್ತಾ ಇದ್ದೇನೆ. ಈಗ ಚಿಟಿಕೆ ಅರಿಶಿನ ಸೇರಿಸ್ತಾ ಇದ್ದೇನೆ. ಒಂದು ಐದು ಬ್ಯಾಡಗಿ ಮೆಣಸಿನಕಾಯಿನ ಸೇರಿಸ್ತಾ ಇದ್ದೇನೆ. ಕೊನೆಯದಾಗಿ ಸ್ವಲ್ಪ ಸ್ವಲ್ಪ ಕೊಬ್ಬರಿ ತುರಿನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ಬೆರೆಸ್ಕೊಳ್ಳುವ. ಈಗ ನೋಡಿ ವೀಕ್ಷಕರೇ, ಗ್ಯಾಸ್ನ ಆಫ್ ಮಾಡುವ. ಈ ಮಸಾಲೆ ನಾವೇನು ರೆಡಿ ಮಾಡಿ ಇಟ್ಟಿದ್ದೇವೆ ನೋಡಿ, ಇದು ಸ್ವಲ್ಪ ತಣಿಬೇಕು. ಆ ನಂತರವೇ ನಾವು ಮಿಕ್ಸಿಯಲ್ಲಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಸೊ ಸ್ವಲ್ಪ ಹೊತ್ತು ಇದನ್ನು ತಣಿಲಿಕ್ಕೆ ಬಿಡುವ. ಸೊ ವೀಕ್ಷಕರೇ, ಈಗ ಗ್ರೇವಿನ ರೆಡಿ ಮಾಡುವ. ನಾನು ಗ್ಯಾಸ್ನಲ್ಲಿ ಒಂದು ಪಾತ್ರೆ ಬಿಸಿ ಇಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ ಸೇರಿಸ್ತಾ ಇದ್ದೇನೆ. ಈಗ ಕಟ್ ಮಾಡಿಟ್ಟಂಥ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಈಗ ನೋಡಿ ವೀಕ್ಷಕರೇ, ನಮ್ಮ ಮಸಾಲೆ ನೋಡಿ ಚೆನ್ನಾಗಿ ತಯಾರಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನೀಗ ನಾವು ಇದರಲ್ಲಿ ಸೇರಿಸ್ಕೊಳ್ಳುವ.
ಒಳ್ಳೆ ಕಲರ್ ಬಂದಿದೆ ಮಸಾಲೆಗೆ. ಬ್ಯಾಡಗಿ ಮೆಣಸಿನ್ಕಾಯಿಂದ ನಮ್ಮ ಪಲ್ಯಕ್ಕೆ ಒಂದು ಒಳ್ಳೆ ಕಲರ್ ಕೊಡ್ತದೆ ಅದು. ಇವಾಗ ಇದಕ್ಕೆ ಮಸಾಲೆ ನೀರು ಕೂಡ ಸೇರಿಸ್ತಾ ಇದ್ದೇನೆ. ಥಿಕ್ಕಾಗಿದೆ ಗ್ರೇವಿ. ನೀರು ಮೇಲಿಂದ ಬೇಕಿದ್ರೆ ಇನ್ನೂ ಆ್ಯಡ್ ಮಾಡ್ಬೋದು. ನಾನು ಬೇಯಿಸಿಟ್ಟಂಥ ಅಲಸಂಡೆ ಬೀಜನ ಸೇರಿಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಸ್ವಲ್ಪ ನೀರಿರುತ್ತೆ, ನಾವು ಬೇಯಿಸ್ಬೇಕಾದ್ರೆ ಹಾಕಿರ್ತೇವಲ್ವ. ಸೊ ಇದನ್ನು ಮಿಕ್ಸ್ ಮಾಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಅಲಸಂಡೆ ಬೀಜ ಬೇಯಬೇಕಾದ್ರೂ ನಾನು ಒಂಚೂರು ಉಪ್ಪು ಹಾಕಿದ್ದೆ. ಸೊ ಮೇಲಿಂದ ಸ್ವಲ್ಪನೇ ಉಪ್ಪು ಹಾಕಿದ್ದೇನೆ. ಈಗ ನೋಡಿ ವೀಕ್ಷಕರೇ, ನಮ್ಮ ಪಲ್ಯ ನೋಡಿ ಎಷ್ಟು ಒಳ್ಳೆ ಕುದೀತಾ ಇದೆ, ಘಮ ಘಮ ಪರಿಮಳ ಬರ್ತಾ ಇದೆ. ಈಗ ಕೊನೆಯದಾಗಿ ನಾವು ಚೂರು ಕಸೂರಿ ಮೇಥಿನ ಆ್ಯಡ್ ಮಾಡುವ, ಒಂದು ಸ್ವಲ್ಪ ಮೇಲಿಂದ. ಇದು ಒಳ್ಳೆ ಟೇಸ್ಟ್ ಇದಕ್ಕೆ. ಇದಿಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಬೋದು. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಕೊನೆಯದಾಗಿ ಒಂದು ರೀತಿ ಒಂದು ಸರ್ತಿ ಈ ರೀತಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಅಲಸಂದೆ ಕಾಳಿನ ಗ್ರೇವಿ ರೆಡಿ ಆಯಿತು. ಇದು ಚಪಾತಿ ಜೊತೆ ಇಲ್ಲಾಂದರೆ ಪೂರಿ ಜೊತೆ ಇಲ್ಲ ಅನ್ನದ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನ್. ತುಂಬ ರುಚಿಕರವಾಗಿರುವಂಥ ಆರೋಗ್ಯಕರವಾಗಿರುವಂಥ ಅಲಸಂಡೆ ಪಲ್ಯ ತಯಾರಾಗಿದೆ. ಇದನ್ನು ನಾನು ಚಪಾತಿ ಜೊತೆ ಸರ್ವ್ ಮಾಡಿದ್ದೇನೆ. ತುಂಬ ರುಚಿಯಾಗಿರ್ತದೆ, ಆರೋಗ್ಯಕ್ಕೆ ಸಹ ಒಳ್ಳೆಯದು. ಇದನ್ನು ವಾರದಲ್ಲಿ ಒಂದು ಸರ್ತಿ ಆದರೂ ಮಾಡಿ ತಿನ್ಬೋದು. ಸೊ ವೀಕ್ಷಕರೇ, ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ, ರುಚಿಕರವಾಗಿರ್ತದೆ. ಸೊ ವೀಕ್ಷಕರೇ, ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.